ಎಸ್, ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ KR Tutorialsಗೆ ಪ್ರೀತಿಯ ಸ್ವಾಗತವನ್ನು ಕೋರ್ತಾ ಹೊಸ ಅಪ್ಡೇಟ್ ಒಂದು ಬರ್ತಾ ಇದೆ. ಸೊ ಏನಂದ್ರೆ ತಮಗೆಲ್ಲ ಗೊತ್ತೇ ಇದೆ, ಕ್ರೈಸ್ಗೆ ಸಂಬಂಧಪಟ್ಟಂತೆ, KRIES ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ TET ಅಥವಾ CTET ಏನು ಎಲಿಜಿಬಲ್ ಆಗುವಂಥದ್ದು ಕಡ್ಡಾಯವೇ? ಹಾಗಾದರೆ ಮುಂಬರುವಂಥ KRIES ನೇಮಕಾತಿಗೆ ಸಂಬಂಧಪಟ್ಟಂತೆ TET ಆಗಿರಲಿ ಅಥವಾ KTET ಅಂತ ಏನು ಕರಿತೀವಿ, ಕರ್ನಾಟಕದಲ್ಲಿ ನಡೆಸುವಂಥ KTET ಆಗಿರಲಿ ಅಥವಾ ಸೆಂಟ್ರಲ್ ನಡೆಸುವಂಥ CTET ಆಗಿರಲಿ, ಎಲಿಜಿಬಲ್ ಆಗಲೇಬೇಕಾ? ಆಗೋದಾದ್ರೆ ಯಾವ ಪೇಪರಲ್ಲಿ ಎಲಿಜಿಬಲ್ ಆಗಿರಬೇಕು ಅನ್ನೋ ಸಂಬಂಧಪಟ್ಟಂತೆ ನ್ಯೂ ಅಪ್ಡೇಟ್ ಬರ್ತಾ ಇದೆ. ಸೊ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳ್ಕೊಂತ ಹೋಗೋಣ. ಸೊ ಹಾಗೆ ನಮ್ಮ ಚಾನಲ್ ಅನ್ನು ಯಾರಾದ್ರೂ ಕೂಡ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂತ ಹೋಗಿ, ಹಾಗೆ ಪಕ್ಕದಲ್ಲಿ ಕಾಣಂತ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾವು ಮಾಡುವಂತ ಪ್ರತಿಯೊಂದು ವಿಡಿಯೋಗಳು ನಿಮಗೆ ಬೇಗ ಬಂದು ತಲುಪುತ್ತೆ ಅಂತ ಹೇಳ್ತಾ, ಹಾಗೆ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಮ್ಮ ಟೆಲಿಗ್ರಾಮ್ ಲಿಂಕ್ ಇದೆ. ಟೆಲಿಗ್ರಾಮ್ ಲಿಂಕ್ಗೆ ಜಾಯ್ನ್ ಆದ್ರೆ HSTR, GPSTR, TET, PSTಗೆ ಸಂಬಂಧಪಟ್ಟಂತ ಓಲ್ಡ್ ಕ್ವಶನ್ ಪೇಪರ್ಸ್ ಎಲ್ಲವೂ ಕೂಡ ನಿಮಗೆ ಸಿಗ್ತಾ ಹೋಗುತ್ತೆ. ಅನೇಕ ರೀತಿಯಂತ PDF ನೋಟ್ಸ್ಗಳು ನಿಮಗೆ ಸಿಗುತ್ತೆ ಅಂತ ಹೇಳ್ತಾ, ಸೊ ಆ ಒಂದು ಟೆಲಿಗ್ರಾಮ್ ಲಿಂಕ್ಗೆ ಜಾಯ್ನ್ ಆಗಿ ಅಂತ ಹೇಳ್ತಾ, ಹಾಗೆ ತಮಗೆಲ್ಲ ಗೊತ್ತಿರೋ ಹಾಗೆ ಈಗ ಆಲ್ರೆಡಿ ನಮ್ಮ ಒಂದು ಟ್ಯುಟೋರಿಯಲ್ಸ್ ಕಡೆಯಿಂದ ಅತ್ಯಂತ ಕಡಿಮೆ ಶುಲ್ಕದಲ್ಲಿ ಕೇವಲ 999 ರೂಪಾಯಿಗೆ ಸೊ ನಿಮ್ಗೆ ಎಲ್ಲ ರೀತಿಯ ತರಗತಿಗಳು ಪ್ರಾರಂಭವಾಗಿದೆ. TET ಆಗಿರಲಿ, ಅದೇ ರೀತಿಗೆ PST ಆಗಿರಲಿ, GPSTR ಆಗಿರಲಿ, HSTR ಆಗಿರಲಿ, ಯಾವುದೇ ಬ್ಯಾಚನ್ನು ತೆಗೆದುಕೊಳ್ಳಿ, ಕೇವಲ 999 ರೂಪಾಯಿ ಇರುತ್ತೆ 6 ತಿಂಗಳಿಗೆ. ಇನ್ ಕೇಸ್ 1 ಇಯರ್ ಬೇಕು, ಎಲ್ಲ ಕೋರ್ಸ್ಗಳು ಬೇಕು ಅಂತಂದ್ರೆ ಎಲ್ಲ ಕೋರ್ಸ್ಗಳನ್ನ ಸೇರಿಸಿ 1 ಇಯರ್ಗೆ ಕೇವಲ 3000 ರೂಪಾಯಿ ಇದೆ. ಸೊ ಹೆಚ್ಚಿನ ಮಾಹಿತಿಗೆ ಏನು ನಂಬರ್ ಕಾಣ್ತಾ ಇದೆ, 8217724706 ಅನ್ನ ಸಂಪರ್ಕಿಸಿ. ಸೊ ನಿಮಗೆ 700+ ಏನು ರೆಕಾರ್ಡೆಡ್ ವಿಡಿಯೋಗಳು ಸಿಗ್ತಾ ಹೋಗುತ್ತೆ ಚಾಪ್ಟರ್ ವೈಸ್, ಜೊತೆಗೆ 50+ ನಿಮಗೆ ಟೆಸ್ಟ್ ಸೀರೀಸ್ ಸಿಗ್ತಾ ಹೋಗುತ್ತೆ, ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತ PDF ಸಿಗುತ್ತೆ. ಸೊ ನೇರವಾಗಿ ನೀವು ಈ ಒಂದು ಪ್ಲೇ ಸ್ಟೋರ್ಗೆ ಹೋಗಿ ಅಲ್ಲಿ KR Tutorials ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ನೇರವಾಗಿ ಅಲ್ಲೇ ಪೇಮೆಂಟ್ ಮಾಡಿ ಕೂಡ ನೀವು ಜಾಯಿನ್ ಆಗ್ಬೋದು. ಸೊ ಜಾಯಿನ್ ಆಗಿಂತ ಮುಂಚೆ ನಮ್ಮ ಡೆಮೋ ತರಗತಿಗಳನ್ನ ನೋಡ್ಕೊಂತ ಹೋಗಿ, ಡೆಮೋ ತರಗತಿಗಳು ಕೂಡ ನಾವು ಅಪ್ಡೇಟ್ ಮಾಡಿದ್ದೇವೆ. ಸೊ ಉಚಿತವಾಗಿ ನೋಡ್ಕೊಬೋದು. ಡೆಮೋ ತರಗತಿ ಇಷ್ಟ ಆಯ್ತು ಅಂದ್ರೆ ಸೊ ಕೂಡಲೇ ಜಾಯಿನ್ ಆಗಿ ಅಂತ ಹೇಳ್ತಾ, ಎಸ್, ಹಾಗಾದ್ರೆ ಈ ಒಂದು KRIES ಅಪ್ಡೇಟ್ಗೆ ಸಂಬಂಧಪಟ್ಟಂತೆ, ನ್ಯೂ ಅಪ್ಡೇಟ್ಗೆ ಸಂಬಂಧಪಟ್ಟಂತೆ ಏನಿದೆ ಅಪ್ಡೇಟ್ ಅನ್ನೋದನ್ನ ಸೊ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಎಸ್, ತಮಗೆಲ್ಲ ಗೊತ್ತಿರೋ ಹಾಗೆ KRIES ನೇಮಕಾತಿ ಅಂದ್ರೆ ಸುಮಾರು ದಿನಗಳಿಂದ ಚರ್ಚೆಯಲ್ಲಿದೆ. ಒಂದಿಷ್ಟು ಆರ್ಥಿಕ ಇಲಾಖೆಯಿಂದ ಅನುಮೋದನೆಯನ್ನು ಪಡ್ಕೊಂಡು ಇದಕ್ಕೆ ನೇಮಕಾತಿ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಸೊ ಚರ್ಚೆಯನ್ನು ನಡೀತಾ ಇದೆ. ಸೊ ಒಟ್ಟಾರೆಯಾಗಿ ನಮಗೆ ಒಟ್ಟಾರೆ ಹುದ್ದೆಗಳು ಸುಮಾರು 875 ಹುದ್ದೆಗಳಿಗೆ ಸಂಬಂಧಪಟ್ಟಂತೆ, 875 ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ನೇಮಕಾತಿ ಆಗುವಂತ, ಅಧಿಸೂಚನೆ ಆಗುವಂತ ಎಲ್ಲಾ ನಿಟ್ಟಿನಲ್ಲಿ ಸಾಗ್ತಾ ಇದೆ. ಸೊ 875 ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಕ್ರೈಸ್ನಲ್ಲಿ ಸೊ ಎಲ್ಲಾ ಸಬ್ಜೆಕ್ಟ್ಸ್ ಅನ್ನು ಸಂಬಂಧಪಟ್ಟಂತೆ ನೋಡೋದಾದ್ರೆ ಸೊ ಅನೇಕ ರೀತಿಯಾಗಿ ಎಲ್ಲಾ ರೀತಿಯ ಹುದ್ದೆಗಳನ್ನು ಕೂಡ ಕಾಲ್ಫಾರ್ಮ್ ಮಾಡ್ತಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ಸುಮಾರು ದಿನಗಳ ಹಿಂದೆ ನಾವು ಚರ್ಚೆಯನ್ನ ಮಾಡಿದ್ವಿ. ಆದ್ರೆ ಈಗ ನ್ಯೂ ಅಪ್ಡೇಟ್ ಅಂದ್ರೆ ಸೊ ಇಲ್ಲಿಯವರೆಗೂ KRIES ನೇಮಕಾತಿಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದಂಥ TETಯ ಅವಶ್ಯಕತೆ ಇರಲಿಲ್ಲ ಅಥವಾ CTETಯ ಅವಶ್ಯಕತೆ ಇರಲಿಲ್ಲ. ಬೇಸ್ಡ್ ಆನ್ ಡಿಗ್ರಿ ಏನಿರುತ್ತೆ ಆ ಒಂದು ಮಾರ್ಕ್ಸ್ಗಳನ್ನ ಕನ್ಸಿಡರ್ ಮಾಡಿಕೊಂಡು ಅಥವಾ ಆ ಒಂದು ಏನು ಎಲಿಜಿಬಿಲಿಟಿ ಕ್ರೈಟೀರಿಯಾ ಇರುತ್ತೆ ಅದನ್ನ ಕನ್ಸಿಡರ್ ಮಾಡಿಕೊಂಡು ನಿಮ್ಗೆ ಏನ್ ಮಾಡ್ತಿದ್ರು ಅಪ್ಲಿಕೇಶನ್ ಆಗೋದಕ್ಕೆ ಅವಕಾಶ ಇತ್ತು. ಆದ್ರೆ ಈಗ ಮುಂಬರುವಂತ ಒಂದು KRIES ನೇಮಕಾತಿಗೆ ಸಂಬಂಧಪಟ್ಟಂತೆ ಯಾರೆಲ್ಲ ಅಪ್ಲೈ ಮಾಡ್ಬೇಕಂತಿದ್ರ ಸೊ ನಿಮ್ಗೆ TETಯಲ್ಲಿ ಎಲಿಜಿಬಲ್ ಆಗುವಂಥದ್ದು ಕಡ್ಡಾಯವಾಗಿದೆ.
ಅದರ ಅರ್ಥ TETಯ ಮಹತ್ವ ಎಷ್ಟಿದೆ ಅಂತ ನಿಮ್ಗೆ ಅರ್ಥ ಆಗ್ತಿದೆ. ಸೊ ಆ ಕಾರಣಕ್ಕೋಸ್ಕರ ಈಗ ಮುಂಬರುವಂತ TETಲಿ ಯಾರೆಲ್ಲ ಎಲಿಜಿಬಲ್ ಆಗಿಲ್ಲ, ಅದರಲ್ಲೂ ಕೂಡ ಈ ಒಂದು ಏನು KRIES ನೇಮಕಾತಿಗೆ ಸಂಬಂಧಪಟ್ಟಂತೆ ಯಾವ ಪೇಪರ್ ಎಲಿಜಿಬಲ್ ಆಗಬೇಕಂದ್ರೆ ನೋಡಿ, ಯಾವುದಂದ್ರೆ ನೋಡಿ, TETಗೆ ಸಂಬಂಧಪಟ್ಟಂತೆ ಪೇಪರ್ 2 ಏನು ನಮ್ಮ ಕರ್ನಾಟಕ ಸರ್ಕಾರ ನಡೆಸುವಂತ ಕರ್ನಾಟಕ ಅಥವಾ ಕರ್ನಾಟಕ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಇಲಾಖೆ ಸೆಕೆಂಡರಿ ಎಜುಕೇಶನ್ ಅವರು ನಡೆಸುವಂತ ಒಂದು ಏನು ಆ ಒಂದು ನಮ್ಮ ಒಂದು TET ಇದೆ, ಆ TETಗೆ ಸಂಬಂಧಪಟ್ಟಂತೆ ಸೊ ಎಲಿಜಿಬಲ್ ಆಗಬೇಕಾಗತ್ತೆ. ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ನೀವು ಎಲಿಜಿಬಲ್ ಆಗಬೇಕಾಗತ್ತೆ. ವೆರಿ ವೆರಿ ಇಂಪಾರ್ಟೆಂಟ್. ಪೇಪರ್ 2ಗೆ ಸಂಬಂಧಪಟ್ಟಂತೆ, ಪೇಪರ್ 1 ಅಲ್ಲ, ಪೇಪರ್ 2 ಸೊ ಎಲಿಜಿಬಲ್ ಆಗಬೇಕಾಗತ್ತೆ. ಸೊ ಏನು ಈ ಒಂದು ಮುಂಬರುವಂತ TETಗೆ ಸಂಬಂಧಪಟ್ಟಂತೆ ಯಾರೆಲ್ಲ ತಯಾರಿಯನ್ನು ನಡೆಸ್ತಾ ಇದ್ದೀರಾ, ಸೊ 100% ನೀವು ಈ ಒಂದು TET eligible ಆದ್ರೆ ಮುಂಬರುವಂತ ನೇಮಕಾತಿಗೆ ಸಂಬಂಧಪಟ್ಟಂತೆ ಏನು KRIES ನೇಮಕಾತಿ ನಡೆಯುತ್ತೆ, ಆ ನೇಮಕಾತಿಗೆ ಸಂಬಂಧಪಟ್ಟಂತೆ ಅಪ್ಲೈ ಮಾಡ್ಬೋದು. ಹಾಗಾದ್ರೆ ಸರ್, ಓನ್ಲಿ TET ಅಂದ್ರೆ ನಾವು ಏನು ಈಗ ಕರ್ನಾಟಕ ಏನು ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಇಲಾಖೆ ನಡೀತಾ ಇದೆ, ಸೊ ಆ ಒಂದು ನಡೆಸುವಂತ TET ಮಾತ್ರ ಆಗ್ಬೋದಾ, ಅಥವಾ ಸೆಂಟ್ರಲ್ ಬೋರ್ಡ್ ಆಫ್ ಏನು ಸೆಕೆಂಡರಿ ಎಜುಕೇಶನ್ಸ್ ಇದೆಯಲ್ಲ, ಸೊ ಇಲ್ಲಿ ನಡೆಸುವಂತ CTET eligible ಆದ್ರೂ ಕೂಡ ಆಗುತ್ತಾ ಅನ್ನೋದಾದ್ರೆ ಎಸ್, ಇದು ಕೂಡ ಆಗುತ್ತೆ. ನೀವೇನಾದ್ರೂ ಕೂಡ CTET ಅಲ್ಲಿ ಏನಾದ್ರೂ ಕೂಡ ಪೇಪರ್ 2 ನ ಎಲಿಜಿಬಲ್ ಆಗಬೇಕು, ಅಲ್ಲೂ ಕೂಡ ಪೇಪರ್ 2ಗೆ ಸಂಬಂಧಪಟ್ಟಂತೆ ಎಲಿಜಿಬಲ್ ಆಗಿತ್ತು ಅನ್ನೋದಾದ್ರೆ ಸೊ ನೀವು ಕೂಡ ಈ ಒಂದು ಹುದ್ದೆಗೆ ಅರ್ಹರಾಗಿರ್ತೀರಾ, ಅಂದ್ರೆ ಅಪ್ಲೈ ಮಾಡೋದಕ್ಕೆ ಅರ್ಹರಾಗಿರ್ತೀರಾ. ಸೊ ಆ ಕಾರಣಕ್ಕೋಸ್ಕರ CTET ಆಗಿರ್ಲಿ ಅಥವಾ KTET ಆಗಿರ್ಲಿ, ಸೊ ಇದರಲ್ಲಿ ನೀವು ಪೇಪರ್ 2ಗೆ ಸಂಬಂಧಪಟ್ಟಂತೆ ಎಲಿಜಿಬಲ್ ಆಗಲೇಬೇಕು, ಎಲಿಜಿಬಲ್ ಆಗಿರಲೇಬೇಕು. ಸೊ ಆಗಿದ್ರೆ ಮಾತ್ರ ಏನಾಗ್ತಾ ಹೋಗುತ್ತೆ, ಮುಂಬರುವಂತ KRIES ನೇಮಕಾತಿಗೆ ಸಂಬಂಧಪಟ್ಟಂತೆ ಎಲಿಜಿಬಲ್ ಇರ್ತೀರಾ. ಅದಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ತಿದ್ದುಪಡಿ ಆಗಿದೆ, ಓಕೆನಾ? ಸೊ ಈ ಒಂದು ನಿಟ್ಟಿನಲ್ಲಿ ಯಾರೆಲ್ಲ ಒಂದಿಷ್ಟು ನೀವು TET ತಯಾರಿಯನ್ನು ನಡೆಸ್ತಾ ಇದ್ದೀರಾ, ಕೂಡಲೇ ಮತ್ತಷ್ಟು ನೀವು ಇವೆಲ್ಲ ಹುದ್ದೆಗಳು ಬೇಕು ಅನ್ನೋದಾದ್ರೆ, KRIES ನೇಮಕಾತಿಗೂ ಕೂಡ ಎಲಿಜಿಬಲ್ ಆಗಬೇಕು, ಆ ಹುದ್ದೆಗಳು ಬೇಕು ಅನ್ನೋದಾದ್ರೆ, ಸೊ ಕೂಡಲೇ ನೀವೆಲ್ಲರೂ ಕೂಡ ಮತ್ತೊಮ್ಮೆ TET ಸಂಬಂಧಪಟ್ಟಂಗೆ ಯಾರೆಲ್ಲ ಎಲಿಜಿಬಲ್ ಆಗಿಲ್ಲ ಕೂಡಲೇ TETನ ಎಲಿಜಿಬಲ್ ಮಾಡ್ಕೊಳ್ಳಿ. ಸೊ TET eligible ಆಯ್ತು ಅಂತಂದ್ರೆ ಸೊ ನಿಮಗೆ ಏನು HSTR ಆಗಿರಲಿ ಅಥವಾ GPSTR ಆಗಿರಲಿ ಅಥವಾ ನಮ್ಮ ಏನು ಕರ್ನಾಟಕ ಸರ್ಕಾರ ನಡೆಸುವಂತ ಶಿಕ್ಷಕರ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಅಲ್ಲೂ ಎಲಿಜಿಬಲ್ ಇರ್ತೀರಾ. ಜೊತೆಗೆ ಈ ಒಂದು ಏನು KRIES ನೇಮಕಾತಿ ನಡೀತಾ ಇದೆ ಅದಕ್ಕೂ ಕೂಡ ಎಲಿಜಿಬಲ್ ಇರ್ತೀರಾ. ಅತ್ಯಂತ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಮುಂಬರುವಂತ ಎಲ್ಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ TETಯನ್ನ ಕಡ್ಡಾಯವಾಗಿ ಮಾಡ್ತಾ ಹೋಗ್ತಾರೆ. ಸೊ ಆ ನಿಟ್ಟಿನಲ್ಲಿ ನೀವು ಕೂಡಲೇ TETಯ ಬಗ್ಗೆ ಒಂದಷ್ಟು ಸೀರಿಯಸ್ನೆಸ್ ಅನ್ನ ತೆಗೆದುಕೊಂಡು ಹೆಚ್ಚು ಅಂಕಗಳನ್ನ ಗಳಿಸುವ ನಿಟ್ಟಿನಲ್ಲಿ ನಿಮ್ಮ ಸ್ಟಡಿಯನ್ನ ಮಾಡ್ತಾ ಹೋಗಿ. ಅದಕ್ಕೆ ಸಂಬಂಧಪಟ್ಟಂತೆ ನಿರಂತರವಾಗಿ ನಾವು ನಿಮಗೆ ಟ್ರೈನ್ ಅಪ್ ಅನ್ನ ಮಾಡ್ತಾ ಇದ್ದೀವಿ. ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರವಾಗಿ ಅನೇಕ ರೀತಿಯಾದಂಥ ತರಗತಿಗಳು ನಮಗೆ ಏನು ನಿಮಗೆ ಸಿಗ್ತಾ ಇದೆ ಪ್ರತಿನಿತ್ಯ. ಜೊತೆಗೆ ನಮ್ಮ ಪೇಯ್ಡ್ ಕ್ಲಾಸಲ್ಲೂ ಕೂಡ ಅದ್ಭುತವಾಗಿ ಚಾಪ್ಟರ್ ವೈಸ್ ನಿಮಗೆ ತರಗತಿಗಳು ಸಿಗ್ತಾ ಇದೆ. ಸೊ ಯಾರೆಲ್ಲ ಇಂಟ್ರೆಸ್ಟ್ ಇದ್ದೀರಾ ಕೂಡಲೇ ನೀವು TET ತರಗತಿಗಳಿಗೆ ಜಾಯಿನ್ ಆಗಿ. ಕೇವಲ 999 ರೂಪಾಯಿ ಇರುತ್ತೆ. ಸೊ ಜಾಯಿನ್ ಆಗಿ ನಿಮ್ಮ TETಯನ್ನು ಎಲಿಜಿಬಲ್ ಮಾಡಿಕೊಂಡು, ಸೊ KRIES ಆಗಿರಲಿ ಅಥವಾ GPSTR ಆಗಿರಲಿ ಅಥವಾ PST ಆಗಿರಲಿ, ಆ ಹುದ್ದೆಗಳ ಕನಸನ್ನು ನನಸು ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಈ ಒಂದು ಅಪ್ಡೇಟ್ ನಿಮಗೆ ಸಿಕ್ತು ಅಂತ ಭಾವಿಸ್ತೀನಿ. ಸೊ ಮುಂಬರುವಂತ KRIES ನೇಮಕಾತಿಗೆ ಸಂಬಂಧಪಟ್ಟಂತೆ TET ಅಥವಾ CET ನೀವು ಎಲಿಜಿಬಲ್ ಆಗಿರಲೇಬೇಕು ಪೇಪರ್ 2ಗೆ ಸಂಬಂಧಪಟ್ಟಂತೆ, not paper 1. Clear ಆಯ್ತಲ್ಲ? ಸೊ ಹಾಗಾಗಿ ಎಲ್ಲರೂ ಕೂಡ ತಯಾರಿಯನ್ನು ನಡೆಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋದಲ್ಲಿ ನಿಮಗೆ ಮಾಹಿತಿ ಸಿಕ್ತು ಅಂತ ಭಾವಿಸ್ತೀನಿ. ಸೊ ಮಾಹಿತಿ ಸಿಕ್ಕಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಸೊ ಇಲ್ಲಿಗೆ ಈ ಒಂದು ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಸೊ ಧನ್ಯವಾದಗಳು.